ಕೊಲ್ಯ ನಾರಾಯಣಗುರು ಮಂದಿರಡ್ ಕರಿ ಇರುವತ್ನಾಲ್ಕು ವರ್ಷಡ್ ಯೋಗಾಭ್ಯಾಸ ತರಬೇತಿ ಕೇಂದ್ರ ನಡೆತೊಂದಿತ್ತದು. ಯೋಗ ಗುರು ಬಾಳಪ್ಪ ಪೂಜಾರ್ಲು ವಿಶ್ವ ಯೋಗ ದಿನದ ಶುಭಾಶಯ ತೆರಿಪಾದರು. ಕೊಲ್ಯ ನಾರಾಯಣಗುರು ಮಂದಿರಡ್ ಕರಿ ಇರುವತ್ನಾಲ್ಕು ವರ್ಷಡ್ ನಿರಂತರ ಯೋಗಾಭ್ಯಾಸ ತರಬೇತಿನ ಯೋಗ ಗುರು ಬಾಳಪ್ಪ ಪೂಜಾರ್ಲು ನಡಪೊಂದು ಬರೊಂದುಲ್ಲೆರ್. ವಾರಡು ಮೂಜಿ ದಿನತ ಯೋಗ ತರಬೇತಿಡು ಕಾಂಡೆ ಬೊಕ್ಕ ಬಯ್ಯಡು ಯೋಗಾಭ್ಯಾಸನ ನಡಪೊಂದು ಬರೊಂದುಪ್ಪುನ ಯೋಗ ಗುರು ಬಾಳಪ್ಪ ಪೂಜಾರ್ಲು ವಿಶ್ವ ಯೋಗ ದಿನದ ಶುಭಾಶಯ ತೆರಿಪಾದ್ ಕರಿ ಪತ್ತು ವರ್ಷಡು ಯೋಗಗ್ ವಿಶ್ವಮಾನ್ಯತೆ ತಿಕ್ಕದು ಇತ್ತೆ ಹೆಚ್ಚಿನ ರಾಷ್ಟ್ರಡು ಯೋಗಾಭ್ಯಾಸ ನಡಪಾವೆರು, ಯೋಗ ದಿನಾಚರಣೆ ಮಲ್ಪೇರು ಪಂಡದ ತೆರಿಪಾಯರು.
ವಿಶ್ವ ಯೋಗ ದಿನ ಜಗತ್ತಿನ ಎಲ್ಲ ರಾಷ್ಟ್ರಗಳು ಇವತ್ತು ಇದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬ ನಮ್ಮ ಯೋಗ ಅಂತ ಹೇಳಿದರೆ ನಮ್ಮ ಭಾರತದಿಂದ ಪ್ರಾರಂಭವಾಗಿದ್ದು, ಮೊದಲಿನ ಋಷಿ ಮುನಿಗಳಿಂದ ಸ್ಟಾರ್ಟ್ ಆಗಿದ್ದು. ಇದೀಗ ಹತ್ತು ವರ್ಷದಿಂದ ಮೋದಿಗ ಸರ್ಕಾರ ಬಂದ ಮೇಲೆ ಇದನ್ನು ಪ್ರತಿ ವರ್ಷ ಇದನ್ನು ಮಾಡ್ತಾ ಇದ್ದೇವೆ. ನಾವು ಇಲ್ಲಿ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಇದು ಇದು ಹತ್ತನೇ ವರ್ಷ, ಯಾವುದು ಯೋಗ ಡೇ ಹತ್ತನೇ ವರ್ಷ. ಇಲ್ಲಿ ಇಪ್ಪತ್ತ ನಾಲ್ಕು ವರ್ಷದಿಂದ ನಡೀತಾ ಉಂಟು ಯೋಗ. ಹಾಗೆ ಎಲ್ಲರಿಗೂ ಯೋಗ ದಿನದ ಶುಭಾಶಯಗಳು. ಯೋಗ ಯಾಕೆ ಇದನ್ನು ಮಾಡ್ತೇವೆ ಅಂತ ಹೇಳಿದರೆ, ಯೋಗದ ಬಗ್ಗೆ ಜನರಿಗೆ ತಿಳುವಳಿಕೆ ಬರಬೇಕು ಅಂತ ಹೇಳಿ ಇದನ್ನು ವಿಶ್ವ ಯೋಗ ದಿನವಾಗಿ ಮೋದಿಯವರು ಮಾಡಿದ್ದಾರೆ. ಅಂದರೆ ಪ್ರತಿಯೊಬ್ಬರಿಗೂ ಆರೋಗ್ಯ ಅಂತ ಹೇಳಿದರೆ ಬ ಭಾರಿ ಮುಖ್ಯ. ಮದ್ದಿಗಿಂತ ಯೋಗಾಭ್ಯಾಸ ಭಾರಿ ಉತ್ತಮ. ಅಂದರೆ ಇದರಲ್ಲಿ ಯಾವ ಪಾರ್ಶ್ವ ತೊಂದರೆ ಇಲ್ಲದೆ ಸುಲಭದಲ್ಲಿ ಕ ನಮ್ಮ ತೊಂದರೆಗಳನ್ನು ಶಾರೀರಿಕ, ಮಾನಸಿಕ ಹಾಗೂ ಇದರ ಸುಲಭ ಸಾಮಾಜಿಕ ಇದನ್ನು ಇದೇ ಯೋಗದಲ್ಲೇ ಸರಿಪಡಿಸಲಿಕ್ಕೆ ಆಗ್ತದೆ ಅಂತ ಹೇಳಿ ಇದನ್ನು ಮಾಡ್ತಾ ಇದ್ದೇವೆ. ನಾವು ಇವತ್ತು ಬೆಳಗಿನ ಯೋಗ ಯೋಗ ಡೇ ಇವತ್ತು ಆಚರಣೆ ಮಾಡಿದ್ದೇವೆ. ಈಗ ಯೋಗಾಭ್ಯಾಸ ನಡೀತಾ ಉಂಟು ಬೆಳಿಗ್ಗೆ ಮತ್ತು ಸಾಯಂಕಾಲ. ಬ ಬರೋರು ಹೆಂಗಸರು, ಗಂಡಸರು, ಮಕ್ಕಳಂತ ಭೇದ ಇಲ್ಲ, ಎಲ್ಲರಿಗೆ ನಡೀತಾ ಉಂಟು ಪ್ರತಿಯೊಬ್ಬರಿಗೂ.
ಉಸಿರು ಬಿಡುತ್ತಾ ಕಾಲು ಎರಡು ಕೈಗಳಿಂದ ಹಿಡ್ಕೊಳ್ಳಿ. ಉಸಿರು ತೆಗೆದುಕೊಳ್ಳಿ. ಉಸಿರು ಬಿಡುತ್ತಾ ಮುಂದಕ್ಕೆ ಬಾಗಿ ಹಣೆ ನೆಲದಲ್ಲಿಟ್ಟು ಕಣ್ಣು ಮುಚ್ಚಿ ಐದು ಉಸಿರು ಉಸಿರಾಡಿ. ಉಸಿರು ತೆಗೆದುಕೊಳ್ತಾ ಮೇಲಕ್ಕೆ ಬನ್ನಿ, ವಜ್ರಾಸನ ಸ್ಥಿತಿಗೆ. ಉಸಿರು ಬಿಡಿ. ಉಸಿರು ತೆಗೆದುಕೊಳ್ತಾ ಕಾಲುಗಳನ್ನು ಮುಂದೆ. ಈಗ ಮೇಲಕ್ಕೆ ಎದ್ದು ನಿಂತುಕೊಳ್ಳಿ ಸಮಸ್ಥಿತಿಯಲ್ಲಿ. ಈಗ ತಾಡಾಸನ ಫಸ್ಟ್. ಉಸಿರು ತೆಗೆದುಕೊಳ್ತಾ ಕೈಗಳನ್ನು ನಿಧಾನವಾಗಿ ಮೇಲಕ್ಕೆ ಎತ್ತಿ ಮೇಲೆ ನೋಡಿ. ಉಸಿರು ಬಿಡುತ್ತಾ ಕೈಗಳನ್ನು ಕೆಳಗೆ ಮೇಲೆ ನೋಡಿ. ಉಸಿರು ಬಿಡುತ್ತಾ ಕೈಗಳನ್ನು ಕೆಳಗೆ. ಉಸಿರು ತೆಗೆದುಕೊಳ್ತಾ ಕೈಗಳನ್ನು ಮೇಲಕ್ಕೆ ಎತ್ತಿ ಮೇಲೆ ನೋಡಿ. ಉಸಿರು ಬಿಡುತ್ತಾ ಕೈಗಳನ್ನು ಕೆಳಗೆ ಮೇಲೆ ನೋಡಿ. ಉಸಿರು ಬಿಡುತ್ತಾ ಕೈಗಳನ್ನು ಕೆಳಗೆ. ಉಸಿರು ತೆಗೆದುಕೊಳ್ತಾ ಕೈಗಳನ್ನು ಫಿಫ್ಟೀನ್.